ಸ್ಟಾರ್ ನಟರಿಗೆ ಡಬಲ್ ರೋಲ್ ಕ್ರೇಜ್, ಟಾಲಿವುಡ್ನಲ್ಲಿ ಹೊಸ ಟ್ರೆಂಡ್, ಫ್ಯಾನ್ಸ್ಗೆ ಡಬಲ್ ಧಮಾಕ! ಟಾಲಿವುಡ್ನಲ್ಲಿ ಈಗ ಡಬಲ್ ರೋಲ್ ಟ್ರೆಂಡ್ ಶುರುವಾಗಿದೆ. ಹಿರಿಯ ನಟರಿಂದ ಹಿಡಿದು ಯುವ ನಟರಿಗೆ ಎಲ್ಲರೂ ಡಬಲ್ ರೋಲ್ನಲ್ಲಿ ನಟಿಸುವ ಆಸಕ್ತಿ ತೋರಿಸುತ್ತಿದ್ದಾರೆ. ಮುಂದಿನ ಚಿತ್ರಗಳಲ್ಲಿ ಡಬಲ್ ರೋಲ್ನಲ್ಲಿ ಕಾಣಿಸಿಕೊಳ್ಳಲಿರುವ ನಟರು ಯಾರೆಂದು ನೋಡೋಣ ಬನ್ನಿ. ಮೂರು ಪಾತ್ರಗಳಲ್ಲಿ ಮಿಂಚಿದ ಮೆಗಾಸ್ಟಾರ್. ಚಿತ್ರಗಳಲ್ಲಿ ಟ್ರೆಂಡ್ಗಳು ಬದಲಾಗುತ್ತಲೇ ಇರುತ್ತವೆ. ಕೆಲವೊಮ್ಮೆ ಹಳೆ ಟ್ರೆಂಡ್ಗಳು ಹೊಸ ರೂಪದಲ್ಲಿ ಮತ್ತೆ ಬರುತ್ತವೆ. ಡಬಲ್ ರೋಲ್ ಟ್ರೆಂಡ್ ಕೂಡ ಅದೇ ರೀತಿ. ಈಗ ನಮ್ಮ ನಟರು ಡಬಲ್ ರೋಲ್ನಲ್ಲಿ ನಟಿಸಲು ಆಸಕ್ತಿ ತೋರಿಸುತ್ತಿದ್ದಾರೆ. ಎಪ್ಪತ್ತರ ಹರೆಯದಲ್ಲಿರುವ ಮೆಗಾಸ್ಟಾರ್ ಚಿರಂಜೀವಿ ಕೂಡ ಡಬಲ್ ರೋಲ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅನಿಲ್ ರಾವಿಪುಡಿ ನಿರ್ದೇಶನದ ಚಿತ್ರದಲ್ಲಿ ಚಿರು ಎರಡು ಪಾತ್ರಗಳಲ್ಲಿ ನಟಿಸಲಿದ್ದಾರೆ ಎನ್ನಲಾಗಿದೆ. ಹಿಂದೆ ಚಿರು ಅನೇಕ ಚಿತ್ರಗಳಲ್ಲಿ ಡಬಲ್ ರೋಲ್ನಲ್ಲಿ ನಟಿಸಿ ಯಶಸ್ಸು ಗಳಿಸಿದ್ದರು. ಮುಂಗಾರು ಮೊನಗಳ್ಳು ಚಿತ್ರದಲ್ಲಿ ಟ್ರಿಪಲ್ ರೋಲ್ನಲ್ಲಿ ನಟಿಸಿದ ಹೆಗ್ಗಳಿಕೆ ಕೂಡ ಅವರದ್ದು. ಅಲ್ಲು ಅರ್ಜುನ್ ಮೊದಲ ಬಾರಿ ಡಬಲ್ ರೋಲ್ನಲ್ಲಿ ಸ್ಟಾರ್ ನಟರು, ಯುವ ನಟರು ಎಲ್ಲರೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಡಬಲ್ ರೋಲ್ನಲ್ಲಿ ನಟಿಸಿದ್ದಾರೆ. ಆದರೆ ಟಾಲಿವುಡ್ನಲ್ಲಿ ಇದುವರೆಗೂ ಡಬಲ್ ರೋಲ್ನಲ್ಲಿ ಕಾಣಿಸಿಕೊಳ್ಳದ ಏಕೈಕ ನಟ ಐಕಾನಿಕ್ ಸ್ಟಾರ್ ಅಲ್ಲು ಅರ್ಜುನ್. ಅಟ್ಲಿ ನಿರ್ದೇಶನದ ಪ್ಯಾನ್ ವರ್ಲ್ಡ್ ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ಡಬಲ್ ರೋಲ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗಿದೆ. ಈ ಚಿತ್ರದಲ್ಲಿ ಅಲ್ಲು ಅರ್ಜುನ್ ನಾಲ್ಕು ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ವದಂತಿ ಕೂಡ ಇದೆ. ಆದರೆ ಇದು ನಿಜವೋ ಸುಳ್ಳೋ ಎಂಬುದು ಅಧಿಕೃತವಾಗಿ ಘೋಷಣೆಯಾದ ನಂತರವಷ್ಟೇ ತಿಳಿಯುತ್ತದೆ. ಶೀಘ್ರದಲ್ಲೇ ಐಕಾನಿಕ್ ಸ್ಟಾರ್ ಅಭಿಮಾನಿಗಳು ಬನ್ನಿಯನ್ನು ಡಬಲ್ ರೋಲ್ನಲ್ಲಿ ನೋಡಿ ಸಂಭ್ರಮಿಸಲಿದ್ದಾರೆ. ರಾಜಾಸಾಬ್ ಪ್ರಭಾಸ್ ಡಬಲ್ ರೋಲ್ ಟಾಲಿವುಡ್ನ ಮೊದಲ ಪ್ಯಾನ್ ಇಂಡಿಯಾ ನಟ ಪ್ರಭಾಸ್ ಈಗಾಗಲೇ ಬಾಹುಬಲಿ ಚಿತ್ರದ ಡಬಲ್ ರೋಲ್ನಲ್ಲಿ ನಟಿಸಿ ಮಿಂಚಿದ್ದಾರೆ. ಮಹೇಂದ್ರ ಬಾಹುಬಲಿ ಮತ್ತು ಅಮರೇಂದ್ರ ಬಾಹುಬಲಿ ಪಾತ್ರಗಳಲ್ಲಿ ನಟಿಸಿ ಬ್ಲಾಕ್ ಬಸ್ಟರ್ ಹಿಟ್ ನೀಡಿದ್ದಾರೆ. ಮತ್ತೊಂದು ರೆಬೆಲ್ ಸ್ಟಾರ್ ಡಬಲ್ ರೋಲ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಮಾರುತಿ ನಿರ್ದೇಶನದ ರಾಜಾಸಾಬ್ ಚಿತ್ರದಲ್ಲಿ ಪ್ರಭಾಸ್ ಎರಡು ವಿಭಿನ್ನ ಪಾತ್ರಗಳಲ್ಲಿ ನಟಿಸಲಿದ್ದಾರೆ. ಈ ಚಿತ್ರದಲ್ಲಿ ಒಂದು ಹಳೆಯ ಪಾತ್ರ ಮತ್ತು ಇನ್ನೊಂದು ಯುವ ನಟನ ಪಾತ್ರದಲ್ಲಿ ಪ್ರಭಾಸ್ ಕಾಣಿಸಿಕೊಳ್ಳಲಿದ್ದಾರೆ. ಡಿಸೆಂಬರ್ ಐದರಂದು ಈ ಚಿತ್ರ ಬಿಡುಗಡೆಯಾಗಲಿದೆ. ಮತ್ತೊಮ್ಮೆ ಡಬಲ್ ರೋಲ್ನಲ್ಲಿ ಪ್ರಭಾಸ್ ಮಿಂಚುತ್ತಾರೋ ಇಲ್ಲವೋ ಎಂಬುದು ಕಾದು ನೋಡಬೇಕಾಗಿದೆ. ಕಿಂಗ್ಡಮ್ನಲ್ಲಿ ವಿಜಯ್ ದೇವರಕೊಂಡ ಗೌತಮ್ ತಿನ್ನನೂರಿ ನಿರ್ದೇಶನದ ವಿಜಯ್ ದೇವರಕೊಂಡ ನಟಿಸುತ್ತಿರುವ ಚಿತ್ರ ಕಿಂಗ್ಡಮ್. ಈ ಚಿತ್ರದ ಮೇಲೆ ವಿಜಯ್ ದೇವರಕೊಂಡ ಬಹಳ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಈ ಚಿತ್ರ ಹಿಟ್ ಆದರೆ ವಿಜಯ್ ವೃತ್ತಿ ಜೀವನಕ್ಕೆ ಒಂದು ತಿರುವು ಸಿಗಬಹುದು. ಈ ಚಿತ್ರದಲ್ಲಿ ವಿಜಯ್ ಎರಡು ಪಾತ್ರಗಳಲ್ಲಿ ನಟಿಸಲಿದ್ದಾರೆ ಎಂಬ ವದಂತಿ ಹಬ್ಬಿದೆ. ಯೋಧನ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ವಿಜಯ್ ಇನ್ನೊಂದು ಪಾತ್ರ ಯಾವುದು ಎಂಬುದು ಕಾದು ನೋಡಬೇಕಾಗಿದೆ. ತಂದೆ ಮಗ ಪಾತ್ರದಲ್ಲಿ ಜೂನಿಯರ್ ಎನ್ಟಿಆರ್. ಪ್ರಶಾಂತ್ ನೀಲ್ ಚಿತ್ರದಲ್ಲಿ ಜೂನಿಯರ್ ಎನ್ಟಿಆರ್ ಬ್ಯುಸಿಯಾಗಿದ್ದಾರೆ. ಈ ಚಿತ್ರದ ನಂತರ ಕೊರಟಾಲ ಶಿವ ನಿರ್ದೇಶನದ ದೇವರ ಟು ಚಿತ್ರದಲ್ಲಿ ನಟಿಸಲಿದ್ದಾರೆ. ದೇವರ ಚಿತ್ರದಲ್ಲಿ ಡಬಲ್ ಆಕ್ಷನ್ ತೋರಿಸುತ್ತಿದ್ದಾರೆ. ಎರಡನೇ ಭಾಗದಲ್ಲಿ ತಂದೆ ಮಗನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಅಭಿಮಾನಿಗಳು ನಿರೀಕ್ಷಿಸುತ್ತಿದ್ದಾರೆ. ಒಂದೇ ಫ್ರೇಮ್ನಲ್ಲಿ ತಾರಕ್ ರನ್ನು ತಂದೆ ಮಗನಾಗಿ ನೋಡಲು ಕಾತುರದಿಂದ ಕಾಯುತ್ತಿದ್ದಾರೆ.